ನೀನೊಬ್ಬ ನಿಜವಾದ ಗಂಡ್ಸೇ ಆಗಿದ್ರೆ ಯಾರೂ ಹೋಗದ ಊರಾಚೆಗಿರೋ ಭಯಾನಕ ಸ್ಮಶಾನಕ್ ಹೋಗಿ ಅಲ್ಲಿರೋ ಪುರಾತನ ಕಾಲದ ರಹಸ್ಯ ಕೋಣೆ ಬಾಗ್ಲನ್ನ ತೆಗ್ದು ತಲತಲಾಂತರಗಳಿಂದ ಕಾಪಾಡ್ಕೊಂಡ್ ಬಂದಿರೋ ಮೂರು ನಿಗೂಢ ವಸ್ತುಗಳನ್ನ ನೀನು ನನಗೆ ತಂದ್ಕೊಡ್ಬೇಕು. ಒಂದ್ ವೇಳೆ ನೀನ್ ಹಾಗ್ ಮಾಡೋದಕ್ ಸೋತ್ರೆ ನಿನ್ ಜೊತೆ ನಡೆಯೋ ಒಂದು ಭೀಕರ ಕೃತ್ಯವನ್ನ ನೀನು ಸತ್ರು ಮರೆಯೋದಿಲ್ಲ.
ಅಂತ ತುಂಬಿದ ಸಭೆಯಲ್ಲಿ ಅಂಬಾಲಿಕೆ ಧ್ರುವನಿಗೆ ಸವಾಲ್ ಹಾಕಿದ್ಲು. ಧ್ರುವ ಗಾಂಧಾರ ನಗರವನ್ನ ಆಳಲಿರುವ ಹಾಗೂ ನಗರದ ಶಕ್ತಿಶಾಲಿ ರಾಜ ಅರುಣೇಂದ್ರರ ಒಬ್ಬನೇ ಮಗ. ಗಾಂಧಾರ ನಗರದಲ್ಲಿ ಒಂದು ಕಾಲದಲ್ಲಿ ಎಲ್ಲಾ ಯುದ್ಧಗಳಲ್ಲಿ ಜಯಶಾಲಿಯಾಗ್ತಿದ್ದ ಧ್ರುವ ಕಳೆದ ಒಂದಿಷ್ಟು ವರ್ಷಗಳಿಂದ ಸೋತು ಸುಣ್ಣಾಗಿದ್ದ. ಅತ್ಯಂತ ಸಣ್ಣ ವಯಸ್ಸಲ್ಲೇ ಮಹಾರಥಿ ಬಿರುದನ ಪಡೆದ ಧ್ರುವನ ಶಕ್ತಿ ಅದೊಂದು ದುರ್ಘಟನೆಯಲ್ಲಿ ಕಳೆದು ಹೋಗಿತ್ತು. ಯಾವ ಕಾರಣಕ್ಕೆ ತಾನು ಶಕ್ತಿ ಕಳ್ಕೊಂಡೆ ಅಂತ ತಿಳಿಯದೆ ಧ್ರುವ ಕುಗ್ಗಿ ಹೋಗಿದ್ದ. ಹೀಗಿದ್ದಾಗ ಒಂದು ದಿನ ರಾಜ ಅರುಣೇಂದ್ರರ ಬಳಿ ಪಕ್ಕದ ಅಂಬರ ಕುಲದ ಮಹಾರಾಜ ಕಾಲಕೇಯ ಬಂದು ತನ್ನ ಮಗಳಾದ ಅಂಬಾಲಿಕೆಯ ಕೈಯನ್ನ ಧ್ರುವನ ಕೈಗೆ ಕೊಡೋ ಮಾತಾಡಿದ್ರು. ಅಂಬಾಲಿಕೆ ಅಂಬರ ಕುಲದ ಮುಂದಿನ ನಾಯಕಿಯಾಗೋಳು. ಶಕ್ತಿ ಹಾಗೂ ಯುಕ್ತಿಯಲ್ಲಿ ಅವಳನ್ನ ಮೀರ್ಸೋರು ಯಾರೂ ಇರಲಿಲ್ಲ. ಹಾಗಿದ್ದಾಗ ಅಂತ ವೀರ ಹುಡುಗಿಯನ್ನ ಶಕ್ತಿ ಕಳ್ಕೊಂಡ ತನ್ನ ಮಗನಿಗೆ ಕೊಡೋ ಮಾತ್ಯಾಕೆ ಆಡ್ತಿದ್ದಾರೆ ಅಂತ ಅರುಣೇಂದ್ರರಿಗೆ ತಿಳಿಲಿಲ್ಲ. ಆದ್ರೂ ತುಂಬಾ ಸಮಯದ ನಂತರ ತನ್ನ ಮಗನಿಗೆ ಒಂದೊಳ್ಳೆ ಸಂಬಂಧ ಬಂದಿದೆ ಅಂತ ಅರುಣೇಂದ್ರ ಅವರ ಮಾತಿಗೆ ಸರಿ ಅಂತ ಒಪ್ಕೊಂಡ್ರು. ಧ್ರುವ ಕೂಡ ಅಂಬಾಲಿಕೆಯ ಸೌಂದರ್ಯ ಹಾಗೂ ಶಕ್ತಿಯನ್ನ ಕೇಳಿ ಅವಳಿಗೆ ಮನಸೋತಿದ್ದ. ಅವರಿಬ್ಬರ ನಿಶ್ಚಿತಾರ್ಥ ಅದ್ದೂರಿಯಿಂದ ನಡೆಯಿತು. ಅಂಬಾಲಿಕೆ ಮತ್ತೆ ಧ್ರುವನ ಸಂಬಂಧ ಅಷ್ಟೇನು ಚೆನ್ನಾಗಿಲ್ದಿದ್ರು ಎಲ್ಲರ ಮುಂದೆ ಖುಷ್ ಖುಷಿಯಲ್ಲಿ ತಿರುಗಾಡ್ತಿದ್ರು. ಹೀಗಿದ್ದಾಗ ಒಂದು ದಿನ ಮಹಾರಾಜ ಕಾಲಕೇಯ ಧ್ರುವನನ್ನ ತನ್ನ ಅರಮನೆಗೆ ಒಂದು ಔತಣ ಕೂಟಕ್ಕೆ ಕರೆದ್ರು. ಧ್ರುವ ಕೂಡ ಮೊದಲ ಬಾರಿಗೆ ತಾನು ಮದುವೆಯಾಗೋ ಹುಡುಗಿಯ ರಾಜ್ಯಕ್ಕೆ ಹೋಗೋದ್ರಿಂದ ಎಲ್ಲಾ ತಯಾರಿ ಮಾಡ್ಕೊಂಡು ಹೊರಟಿದ್ದ. ಅಂಬರ ಕುಲದ ಅರಮನೆಯ ದ್ವಾರದ ಮುಂದೆ ಬಂದು ನಿಂತ ಧ್ರುವನಿಗೆ ಸ್ವಾಗತ ಮಾಡೋಕೆ ಯಾರೂ ಇರಲಿಲ್ಲ. ಛೇ, ಅಳಿಯ ಬರ್ತಿದ್ದಾನಂತ ಅಂಬಾಲಿಕೆ ತಂದೆ ಯಾವ ಸ್ವಾಗತವನ್ನು ತಯಾರು ಮಾಡ್ಲಿಲ್ವಲ್ಲ ಅಂತ ಧ್ರುವ ಯೋಚನೆ ಮಾಡ್ತಾ ಒಬ್ಬಂಟಿಯಾಗಿ ಒಳಗೆ ಕಾಲಿಟ್ಟ. ಅವನು ಕಾಲಿಟ್ಟ ತಕ್ಷಣ ಅಲ್ಲಿ ಅವನು ಕನಸಿನಲ್ಲೂ ಊಹಿಸದ ಘಟನೆ ನಡೀತು. ಧ್ರುವ ಕಾಲಿಗೆ ಏನು ತಾಗಿ ಎಡವಿ ಬಿದ್ದಿದ್ದ. ಅವನ ಬಟ್ಟೆ ಫುಲ್ ಕೊಳೆಯಾಗಿ ಅಲ್ಲಿ ಚೆಲ್ಲಿದ್ದ ಮಸಿ ಮುಖ ತುಂಬಾ ಆಗಿತ್ತು. ಅಷ್ಟು ಹೊತ್ತು ನರಮನುಷ್ಯರು ಇಲ್ಲದ ಜಾಗದಲ್ಲಿ ಒಂದೇ ನಿಮಿಷದಲ್ಲಿ ನೂರಾರು ಜನ ತುಂಬಿ ಧ್ರುವನನ್ನ ನೋಡಿ ಎದ್ದು ಬಿದ್ದು ನಗೋದಕ್ಕೆ ಶುರು ಮಾಡಿದ್ರು. ಧ್ರುವ ನಾಚಿಕೆಯಿಂದ ತಲೆ ತಗ್ಗಿಸಿ ಮುಂದೆ ನಡೆದ. ಅಂತೂ ಅದು ಹೇಗೋ ಮಾಡಿ ಅರಮನೆ ಒಳಗೆ ತಲುಪಿದ ಧ್ರುವನನ್ನ ನೋಡಿದ ಅಂಬಾಲಿಕೆ ಕಿಸಕ್ಕಂತ ನಕ್ಕಳು. ಧ್ರುವನಿಗೆ ಅದು ತೀರಾ ಇಷ್ಟ ಆಗ್ದಿದ್ರು ಅಂಬಾಲಿಕೆಗೆ ಏನೂ ಹೇಳ್ದೆ ಸುಮ್ನೆ ನಿಂತ್ಬಿಟ್ಟ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಕಾಲಕೇಯ ಧ್ರುವನ ಬಳಿ ಕ್ಷಮೆ ಕೇಳಿ ಅವನಿಗೆ ಬೇರೆ ಬಟ್ಟೆಯನ್ನ ಕೊಡೋಕೆ ಸೇವಕಿಯರಲ್ಲಿ ಹೇಳಿದ. ಆದ್ರೆ ಸೇವಕಿಯರು ಧ್ರುವನಿಗೆ ಅಂತ ಕೊಟ್ಟ ಬಟ್ಟೆ ಹರಕಲು ಬಟ್ಟೆಯಾಗಿತ್ತು. ಗಾಂಧಾರ ನಗರದ ಭಿಕ್ಷುಕ ಕೂಡ ಆ ರೀತಿ ಬಟ್ಟೆ ಹಾಕ್ತಿರ್ಲಿಲ್ಲ.
ಧ್ರುವನಿಗೆ ಯಾಕೋ ಇದೆಲ್ಲ ತೀರಾ ಅವಮಾನವನ್ನ ಮಾಡಿತ್ತು. ಆದ್ರೆ ಮಾವ ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅಂತ ಕೇಳೋ ಧೈರ್ಯ ಧ್ರುವನಿಗೆ ಇರ್ಲಿಲ್ಲ. ಆದ್ರಿಂದ ಸುಮ್ನಾದ. ಸ್ವಲ್ಪ ಹೊತ್ತಿನ ಕುಶಲೋಪರಿ ಮಾತಿನ ನಂತರ ಕಾಲಕೆಯ ಇನ್ನು ಊಟ ಮಾಡೋಣ ಅಂತ ಧ್ರುವನನ್ನ ಕರ್ಕೊಂಡು ಹೋದ್ರು. ಅಲ್ಲಿ ಧ್ರುವನಿಗೆ ಅಂತ ವಿಶೇಷ ಪಾತ್ರೆಗಳಲ್ಲಿ ಬೇರೆ ಬೇರೆ ರೀತಿಯ ತಿಂಡಿ ತಿನಿಸುಗಳನ್ನ ಇಟ್ಟಿದ್ರು. ಪ್ರಯಾಣ ಮಾಡಿ ದಣಿದಿದ್ದ ಧ್ರುವನಿಗೆ ಅದನ್ನ ನೋಡಿ ತುಂಬಾ ಖುಷಿ ಆಯ್ತು. ಆದ್ರೆ ಧ್ರುವ ಅಂದ್ಕೊಂಡ ಹಾಗೆ ಅಲ್ಲಿ ರುಚಿಕರವಾದ ತಿನಿಸು ಇರ್ಲಿಲ್ಲ. ಬದಲಿಗೆ ಕೊಳೆತ ಹಣ್ಣು, ಹಳಸಿದ ಆಹಾರವನ್ನ ಧ್ರುವನಿಗೆ ತಂದಿಟ್ಟಿದ್ರು. ಅದನ್ನ ನೋಡಿ ಅದರ ವಾಸನೆಗೆ ಧ್ರುವ ಅಲ್ಲಿಂದೆದ್ದು ಇನ್ನೊಂದು ಕಡೆ ಹೋಗಿ ನಿಂತ. ಜೊತೆಗೆ ತನ್ನ ಆರೋಗ್ಯ ಯಾಕೋ ಸರಿ ಇಲ್ಲ ಅಂತ ಹೇಳಿ ಕಾಲಕೇಯನ ಬಳಿ ತಾನು ಶೌರ್ಯ ಮಹಲ್ಗೆ ಹಿಂದಿರುಗಿ ಹೋಗ್ತೀನಿ ಅಂದಾಗ ಅವರು
ಏನಾಯ್ತು ಅಳಿ ಅಂದ್ರೆ, ಇಲ್ಲಿ ತನಕ ಆಗಿದ್ದನ್ನೆಲ್ಲ ಕ್ಷಮಿಸ್ಬಿಡಿ. ನಾನ್ ಹೇಳೋ ಒಂದು ಮಾತನ್ನ ಕೂಡ ನನ್ನ ಸೇವಕರು ಈಗೀಗ ಕೇಳ್ತಾನೆ ಇಲ್ಲ. ಅವರ ಪರವಾಗಿ ನಾನ್ ಕ್ಷಮೆ ಕೇಳ್ತೀನಿ. ನೀನು ಮತ್ತೆ ಶೌರ್ಯಮಹಲ್ಗೆ ಹೋಗೋ ಮೊದ್ಲು ನಿನ್ನ ಶಕ್ತಿ ಎಷ್ಟು ಅಂತ ನೋಡೋ ಆಸೆ ನಂಗೆ. ನಿಂಗೆ ಸಮಸ್ಯೆ ಇಲ್ಲ ಅಂದ್ರೆ ನಮ್ಮ ರಾಜ್ಯದ ಒಬ್ಬನ ಜೊತೆ ಒಂದು ಸ್ಪರ್ಧೆ ಇಟ್ಕೊಳ್ಳೋಣ.
ಅಂತ ಹೇಳಿದಾಗ ಧ್ರುವ ಬೆಚ್ಚಿ ಬಿದ್ದ. ಯಾಕಂದ್ರೆ ಧ್ರುವನ ಕೈಯಲ್ಲಿ ಕಳೆದ ಒಂದಿಷ್ಟು ವರ್ಷಗಳಿಂದ ಒಬ್ಬರನ್ನ ಸೋಲ್ಸೋ ಶಕ್ತಿ ಇರ್ಲಿಲ್ಲ. ಹಾಗಿದ್ದಾಗ ಕಾಲಕೆಯ ಹೇಳಿದ ಮಾತು ಧ್ರುವನ ಎದೆ ಬಡಿತವನ್ನ ಹೆಚ್ಚಿಸ್ತು. ಆದ್ರೂ ಅಂಬಾಲಿಕೆ ಮುಂದೆ, ಅವಳ ಮನೆಯವರ ಮುಂದೆ ಆಗಲ್ಲ ಅಂತ ಹೇಳೋ ಸರಿ ಇಲ್ಲ ಅಂತ ಸ್ಪರ್ಧೆಗೆ ಒಪ್ಕೊಂಡ. ಇದಾಗಿ ಐದೇ ಐದು ನಿಮಿಷದಲ್ಲಿ ಧ್ರುವನ ಮುಂದೆ ಒಬ್ಬ ಸಣಕಲು ಜೀವದ ವಯಸ್ಸಿನಲ್ಲಿ ಅವನಿಗಿಂತಲೂ ಸಣ್ಣಗಿರೋ ಹುಡುಗ ನಿಂತಿದ್ದ. ಅವನನ್ನ ಯಾವುದೇ ಆಯುಧವಿಲ್ಲದೆ ಧ್ರುವ ಸೋಲಿಸಬೇಕಿತ್ತು. ಸ್ಪರ್ಧೆ ಶುರುವಾಯ್ತು. ಧ್ರುವ ಎಷ್ಟೇ ಸೆಣಸಾಡಿದ್ರು ಆ ಹುಡುಗನ ಮುಂದೆ ಅವನು ಸೋತೆ ಬಿಟ್ಟ. ಅದನ್ನು ನೋಡಿ ಅಂಬಾಲಿಕೆ
ಥೂ, ಒಬ್ಬ ಸಣಕಲು ಹುಡುಗನನ್ನ ಸೋಲ್ಸೋ ಶಕ್ತಿ ನಿನ್ನಲ್ಲಿಲ್ವೇನೋ? ನಿನ್ ಜೊತೆ ನಾನ್ ಮದ್ವೆ ಆಗ್ಬೇಕಾ? ಛೀ, ಇದು ಸಾಧ್ಯನೇ ಇಲ್ಲ.
ಅಂತ ಹೇಳಿದ್ದನ್ನ ಕೇಳಿ ಧ್ರುವ ಬೆಚ್ಚಿ ಬಿದ್ದ. ಅವನು ಸಪ್ಪೆ ಮುಖ ಮಾಡಿಕೊಂಡು ಅಂಬಾಲಿಕೆಯನ್ನು ನೋಡ್ದ. ಅಷ್ಟರಲ್ಲಿ ಅಲ್ಲಿ ನೆರೆದಿದ್ದ ಜನರಲ್ಲೊಬ್ಬ
ಲೋ ಹೇಳಿ, ಜೀವದ ಮೇಲೆ ನಿಂಗೆ ಆಸೆ ಇದ್ರೆ ಯುವರಾಣಿನ ಮದ್ವೆ ಆಗೋ ಕನ್ಸ್ ಕಾಣೋದನ್ನ ನಿಲ್ಸು.
ಅಂತ ಧ್ರುವನ ಮೇಲೆ ತನ್ನ ಚಪ್ಲಿನ ಬಿಸಾಡ್ದ. ಅದನ್ನ ನೋಡಿ ಅಲ್ಲಿದ್ದವರೆಲ್ಲ ಜೋರಾಗಿ ನಕ್ರು. ಅವಮಾನ ಸಹಿಸೋಕಾಗದೆ ಧ್ರುವ ಅಲ್ಲಿಂದ ಸೀದಾ ತನ್ನ ಅಭೀರ ಕುಲದ ಶೌರ್ಯ ಮಹಲ್ಗೆ ಹೋದ. ಅವನ ಮನ್ಸಲ್ಲಿ ದುಃಖ ಉಕ್ಕಿ ಬರ್ತಿತ್ತು. ಯಾರಾದ್ರೂ ಬೇರೆ ವಿಚಾರಕ್ಕೆ ನಕ್ರೆ ಅವರೆಲ್ಲ ತನ್ನನ್ನೇ ನೋಡಿ ನಗೋ ರೀತಿ ಅವನಿಗೆ ಅನಿಸ್ತು. ಧ್ರುವ ಒಬ್ಬ ಹೇಡಿ, ನಾಲಾಯಕ್ ಅನ್ನೋ ಮಾತುಗಳು ಅವನ ಕಿವಿಯಲ್ಲಿ ಪದೇ ಪದೇ ಪ್ರತಿಧ್ವನಿಸ್ತಿದ್ವು. ಹಿಂಸೆ ತಡೆಯೋಕಾಗದೆ ಧ್ರುವ ಅಲ್ಲೇ ಇದ್ದ ಒಂದು ಚಾಟಿಯನ್ನ ತೆಗೆದು ತನಗೆ ತಾನೇ ಶಿಕ್ಷೆ ಕೊಡೋಕೆ ಶುರು ಮಾಡ್ದ. ಚಾಟಿ ಏಟಿಗೆ ಧ್ರುವನ ಮೈ ತುಂಬಾ ಗಾಯಗಳಾಗಿ ರಕ್ತ ಹರಿಯೋದಕ್ಕೆ ಶುರುವಾಯ್ತು. ಇನ್ನೇನು ಸುಸ್ತಾಗಿ ಧ್ರುವ ಬಿದ್ಬಿಡ್ತಾನೆ ಅಂದಾಗ ಅಲ್ಲೇ ಇದ್ದ ಅವನ ಅಮ್ಮನ ಫೋಟೋದಿಂದ ವಿಚಿತ್ರ ಬೆಳಕು ಹೊರಬಂತು. ಅದರ ಜೊತೆಗೆ ಒಂದು ಅಶರೀರ ವಾಣಿ ಕೂಡ ಕೇಳಿಸ್ತು. ಧ್ರುವ, ಯಾಕೆ ಈ ರೀತಿ ಶಿಕ್ಷೆ ಕೊಡ್ತಿದೀಯಾ? ಇದು ಶಿಕ್ಷಿಸೋ ಸಮಯವಲ್ಲ. ನಿನ್ನ ಎಲ್ಲ ಸಮಸ್ಯೆಗೆ ಉತ್ತರ ನನ್ನ ಬಳಿ ಇದೆ. ಈಗ್ಲೇ ನನ್ನನ್ನ ಮಣ್ ಮಾಡಿರೋ ಸ್ಮಶಾನಕ್ಕೆ ಹೋಗು, ಅಲ್ಲಿ ನಿನ್ನ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಅದನ್ನ ಕೇಳ್ಕೊಂಡ ಧ್ರುವ ತನ್ನ ಕಣ್ಣೀರನ್ನ ಒರೆಸ್ಕೊಂಡು ಗಾಂಧಾರ ನಗರದ ಆಚೆ ಇರೋ ಭಯಾನಕ ಸ್ಮಶಾನಕ್ಕೆ ಹೋಗ್ತಾನೆ.
ಅಮ್ಮ, ನನ್ ಕೈಯಲ್ಲಿ ಆಗ್ತಿಲ್ಲ ಅಮ್ಮ.
ಯಾಕಾದ್ರೂ ಜೀವಂತವಾಗಿದ್ದೇನೆ ಅಂತ ಅನ್ನಿಸ್ತಿದೆ. ನನ್ನ ಕೂಡ ನಿನ್ ಹತ್ರ ಕರ್ಕೋ ಅಮ್ಮ.
ಅಂತ ಧ್ರುವ ಅವನ ಅಮ್ಮನ ಸಮಾಧಿಯನ್ನ ಗಟ್ಟಿಯಾಗಿ ಹಿಡ್ಕೊಂಡು ಅಳ್ತಾನೆ. ಅಷ್ಟರಲ್ಲಿ ಧ್ರುವನ ಕೈಯಲ್ಲಿದ್ದ ಅವನ ಅಮ್ಮನ ಕೊನೆಯ ಉಡುಗೊರೆಯಾದ ಕಡಗದಲ್ಲಿ ವಿಚಿತ್ರ ಚಲನವಲನ ಶುರುವಾಗುತ್ತೆ. ಜೊತೆಗೆ ಸ್ಮಶಾನದ ವಾತಾವರಣ ಬದಲಾಗೋದಕ್ಕೆ ಶುರುವಾಯ್ತು. ಪ್ರೇತಾತ್ಮಗಳ ವಿಚಿತ್ರ ಕೂಗು, ಸಿಡಿಲು ಮಿಂಚಿನ ಆರ್ಭಟ ಎಲ್ಲವೂ ಹೆಚ್ಚಾಯ್ತು. ಧ್ರುವ ಭಯದಲ್ಲಿ ನಡುಗಿದ್ದ. ಧ್ರುವನ ಕೈಯಲ್ಲಿದ್ದ ಕಡಗ ತನ್ನಿಂತಾನೆ ಅವನ ಕೈಯಿಂದ ಜಾರಿ ನೆಲದ ಮೇಲೆ ಬಿದ್ಬಿಡ್ತು. ಅದು ಬಿದ್ದ ಜಾಗದಲ್ಲಿ ಒಂದು ದಟ್ಟ ಹೊಗೆ ಎದ್ದು ಅದು ಒಂದು ಆತ್ಮದ ರೂಪಕ್ಕೆ ಚೇಂಜ್ ಆಯ್ತು. ಆ ಆತ್ಮ ಧ್ರುವನ ಸುತ್ತಮುತ್ತ ಸುಳಿಯೋಕೆ ಶುರು ಮಾಡ್ತು. ಧ್ರುವ ಭಯದಲ್ಲಿ
ಯಾರು ನೀನು? ಇಲ್ಲಿಗೆ ಹೇಗ್ ಬಂದೆ?
ಅಂತ ಕೇಳ್ತಿದ್ದಂಗೆ ಆತ್ಮ ಧ್ರುವನನ್ನ ಗಾಳಿಯಲ್ಲಿ ಮೇಲಕ್ಕೆತ್ತಿತು.
ಬಿಟ್ಬಿಡು ನನ್ನ. ನಾನು ಯಾರು ಅಂತ ನಿಂಗೆ ಗೊತ್ತಿಲ್ಲ.
ನಂಗೆಲ್ಲ ಗೊತ್ತು ಧ್ರುವ, ನೀನ್ ಯಾರು, ನಿನ್ನ ಜೀವನದ ಕತೆ ಏನು, ನೀನೊಬ್ಬ ಶಕ್ತಿ ಕಳ್ಕೊಂಡ ಯುವರಾಜ, ನಿನ್ನ ಮದ್ವೆ ಆಗೋ ಹುಡುಗಿಯ ರಾಜ್ಯದಲ್ಲಿ ನಿನ್ನ ಮರ್ಯಾದೆ ಹರಾಜಾಗಿರೋದು, ಅವಳು ನಿಂಗೆ ಚಾಲೆಂಜ್ ಮಾಡಿರೋದು ಎಲ್ಲವೂ ನಂಗೊತ್ತು. ನನ್ನ ಹೆಸರು ವಿದುರ, ನಾನು ನಿನ್ನ ಅಮ್ಮನ ಗುರು. ಅದು ಅಲ್ದೆ ನಿನ್ನ ಅಮ್ಮನ ಸಾವಿನ ಸಮಯದಲ್ಲಿ ನಿನ್ನ ರಕ್ಷಣೆಗಾಗಿ ನನ್ನ ನಾಯಿ ಕಡಗದೊಳಗೆ ಇರಿಸಿದ್ದೆ ನಿನ್ನಮ್ಮ. ಇನ್ ಮುಂದೆ ನಿನ್ನ ಬೆನ್ನೆಲುಬಾಗಿ ನಾನಿದ್ದೀನಿ, ಚಿಂತಿಸ್ಬೇಡ
ಅಂತ ಹೇಳಿದ್ದನ್ನ ಕೇಳಿ ಧ್ರುವನ ಮನ್ಸಿಗೆ ನೆಮ್ಮದಿಯಾಗುತ್ತೆ. ಖುಷಿಯಲ್ಲಿ ಅಲ್ಲಿಂದ ಹೊರಟ ಧ್ರುವನನ್ನ ವಿಧುರ ತಡೆದು,
ನಿಲ್ಲು ಧ್ರುವ, ನಾನು ನಿನ್ನನ್ನ ಒಂದೇ ದಿನದಲ್ಲಿ ಗಾಂಧಾರ ನಗರದ ಶಕ್ತಿಶಾಲಿ ಯೋಧನನ್ನಾಗಿಸಬಲ್ಲೆ. ಆದ್ರೆ ನೀನು ನಾನು ಹೇಳೋ ಮೂರು ಷರತ್ತಿಗೆ ಒಪ್ಪಿ ಅದನ್ನ ಬರೋ ಅಮಾವಾಸ್ಯೆಯ ಮೊದಲು ಪೂರ್ಣ ಮಾಡಬೇಕು.
ಅಂತ ಹೇಳಿ ಧ್ರುವನ ಮುಂದೆ ಮೂರು ವಿಚಿತ್ರ ಷರತ್ತುಗಳನ್ನ ಇಟ್ಟಾಗ ಧ್ರುವ ಬೆಚ್ಚಿ ಬಿದ್ದ. ಆದ್ರೆ ಅಂಬಾಲಿಕೆ ಮುಂದಾದ ಅವಮಾನ, ಅವಳ ತಂದೆ ಅವನ ಜೊತೆ ಮಾಡಿದ ಕೃತ್ಯಕ್ಕೆ ಸೇಡು ತೀರ್ಸೋಕೆ ಧ್ರುವನಿಗೆ ವಿಧುರನ ಸಹಾಯ ಅಲ್ಲದೆ ಬೇರೆ ದಾರಿ ಇರಲಿಲ್ಲ. ಆದ್ರಿಂದ ಬರೋ ಅಮಾವಾಸ್ಯೆಗೆ ಇನ್ನೂ ತುಂಬಾ ದಿನವಿದ್ರಿಂದ ಸರಿ ಅಂತ ಒಪ್ಕೊಂಡು ಶೌರ್ಯ ಮಹಲ್ಗೆ ವಾಪಸ್ಸಾದ. ಇದಾಗಿ ಎರಡು ದಿನದಲ್ಲಿ ತುಂಬಿದ ರಾಜಸಭೆಯಲ್ಲಿ ಚರ್ಚೆ ನಡೀತಿದ್ದಾಗ ಹಾವಿನಂತೆ ಬುಸುಗುಡ್ತಾ ಬಂದ ಅಂಬಾಲಿಕೆ ತನ್ನ ಕೈಯಲ್ಲಿದ್ದ ನಿಶ್ಚಿತಾರ್ಥದ ಉಂಗುರವನ್ನ ತೆಗೆದು
ಏಯ್ ನಾಲಾಯಕ್ ಯುವರಾಜ, ತಗೋ ನಿನ್ ಮೂರ್ಕಾಸಿನ ಉಂಗ್ರ. ಇನ್ ಮುಂದೆ ನಿನ್ನ ಮತ್ತೆ ನನ್ ಮದ್ವೆ ಕನ್ಸಲ್ಲೂ ನಡೆಯೋದಿಲ್ಲ
ಅಂತ ಹೇಳಿದ್ದನ್ನ ಕೇಳಿ ಧ್ರುವ ಬೆಚ್ಚಿ ಬಿದ್ದ ಹಾಗೂ ರಾಜ ಅರುಣೇಂದ್ರ ರೊಚ್ಚಿಗೆದ್ದು
ಮುಚ್ಚು ಬಾಯಿ ಅಂಬಾಲಿಕೆ. ನೀನ್ ಯಾರ್ ಸಭೆಯಲ್ಲಿ ಮಾತಾಡ್ತಿದ್ಯಾ ಅನ್ನೋದು ಮರ್ತ್ಬಿಟ್ಯಾ? ಮದ್ವೆ ಅನ್ನೋದು ಅಷ್ಟು ಸುಲಭದಲ್ಲಿ ಮುರಿಯೋ ವಿಚಾರ ಅಲ್ಲ.
ಅಂತ ಹೇಳಿದ್ದನ್ನ ಕೇಳಿ ಅಂಬಾಲಿಕೆ ಮತ್ತಷ್ಟು ಕೋಪದಲ್ಲಿ
ಮಹಾರಾಜ, ಯಾಕಿಷ್ಟೊಂದ್ ಸಿಟ್ಟಾಗ್ತೀರಾ? ಸರಿ, ನಾನು ಒಂದ್ ಸವಾಲ್ ಹಾಕ್ತೀನಿ. ಅದ್ರಲ್ಲಿ ಧ್ರುವ ಗೆದ್ರೆ ನಾನು ನಾಳೆನೆ ಅವನಿಗೆ ನನ್ನನ್ನ ಸಮರ್ಪಿಸ್ತೀನಿ. ಸವಾಲ್ ಏನು ಅಂದ್ರೆ, ಧ್ರುವ ನಾಳೆ ನನ್ ತಂದೆ ಜೊತೆ ಯುದ್ಧ ಮಾಡಿ ಅವ್ರನ್ನ ಸೋಲಿಸ್ಬೇಕು.
ಅಂತ ಹೇಳಿದ್ದನ್ನ ಕೇಳಿ ತುಂಬಿದ ಸಭೆ ನಡುಗಿ ಹೋಯ್ತು. ಇನ್ನು ಕಾಲಕೇಯ ಅನ್ನೋ ಹೆಸರನ್ನ ಕೇಳಿನೇ ಧ್ರುವನ ಕಣ್ಣಲ್ಲಿ ಸೇಡು ಪುಟಿದೇಳ್ತಿತ್ತು. ಇಷ್ಟು ದಿನ ಅವನನ್ನ ತನ್ನ ಭಾವಿ ಮಾವ ಅಂತ ಗೌರವಿಸ್ತಿದ್ದ ಧ್ರುವನಿಗೆ ಕಾಲಕೇಯ ಮಾಡಿದ ನೀಚ ಕೆಲ್ಸಗಳ ಬಗ್ಗೆ ವಿಧುರ ಹೇಳ್ಬಿಟ್ಟಿದ್ದ.
ಇನ್ನು ಕಾಲಕೇಯನ ಖಡ್ಗಕ್ಕೆ ಸೋಲಿಲ್ಲ ಎಂಬುದು ಇಡೀ ಸುಕೇಶಿ ಗ್ರಹಕ್ಕೆ ತಿಳಿದಿತ್ತು. ಅವನ ಖಡ್ಗದ ತುದಿಗೆ ಕ್ಷಣ ಮಾತ್ರದಲ್ಲಿ ಪ್ರಾಣ ತೆಗೆಯುವ ಘೋರ ವಿಷವನ್ನ ಸವರ್ತಿದ್ದ. ಇದರಿಂದ ಅವನನ್ನ ಸೋಲ್ಸೋರು ಯಾರು ಇಲ್ಲದೆ ವೈರಿಗಳಿಗೆ ಯಮ ಸ್ವರೂಪಿನೇ ಆಗಿದ್ದ. ಮಾರನೇ ದಿನ ಕಾಲಕೇಯನ ಜೊತೆ ಯುದ್ಧಕ್ಕೆ ಧ್ರುವ ತಯಾರಾಗಿದ್ದ. ಎಲ್ಲರೂ ಅಂದುಕೊಂಡಂತೆ ಕಾಲಕೇಯನ ಖಡ್ಗವು ಧ್ರುವನ ತೋಳನ ಸೀಳಿ ಗಂಭೀರವಾದ ಗಾಯ ಮಾಡಿತು. ಗಾಯವಾದ ತಕ್ಷಣ ಧ್ರುವ ನೆಲಕ್ಕುರುಳಿ ಸತ್ತೋಗ್ತಾನೆ ಅಂತ ಇಡೀ ಜನಸ್ತೋಮ ಕಾಯ್ತಿತ್ತು. ಧ್ರುವನ ಕೈಗೆ ಗಾಯವಾದ ಕೂಡಲೇ ಅಂಬಾಲಿಕೆಯ ಮುಖದಲ್ಲಿ ವಿಕೃತ ನಗೆ ಮೂಡಿತು. ಆದರೆ ವಿಚಿತ್ರ ಅನ್ಸೋ ರೀತಿಯಲ್ಲಿ ಧ್ರುವ ಕುಸಿಲಿಲ್ಲ. ಇನ್ನು ಆ ವಿಷವು ಅವನ ದೇಹವನ್ನು ಪ್ರವೇಶಿಸಿದಾಗ ಅವನ ಕೈಯಲ್ಲಿದ್ದ ಖಡ್ಗವು ಜೋರಾಗಿ ಕಂಪಿಸಿ ಕೆಂಡದಂತೆ ಉರಿಯೋದಕ್ಕೆ ಶುರು ಮಾಡ್ತು. ಮರುಕ್ಷಣದಲ್ಲಿ ಪ್ರಖರವಾದ ಮಿಂಚೊಂದು ಧ್ರುವನ ಖಡ್ಗದಲ್ಲಿ ಮಿಂಚಿ ಕಾಲಕೇಯನ ಕಡೆಗೆ ಹೋಯ್ತು. ಮುಂದೆ ಕಾಲಕೇಯನಿಗೆ ಆದ ಸ್ಥಿತಿಯನ್ನ ಕಂಡು ಇಡೀ ಗಾಂಧಾರದ ಉಸಿರೇ ನಿಂತು ಹೋಯ್ತು. ಧ್ರುವನನ್ನ ಸಂಹಾರ ಮಾಡ್ತೀನಂತ ಅಹಂಕಾರದಲ್ಲಿ ಮೆರೆತಿದ್ದ ಅಂಬಾಲಿಕೆ ತಂದೆಗೆ ಆದ ಸ್ಥಿತಿಯನ್ನ ನೋಡಿ ಗಾಬರಿಯಲ್ಲಿ ಅಲ್ಲಿ ಕುಸಿದೇ ಹೋದ್ಲು. ಹಾಗಾದ್ರೆ ರಣರಂಗದಲ್ಲಿ ಕಾಲಕೇಯನ ಜೊತೆ ನಡೆದ ನಿಗೂಢ ಘಟನೆ ಏನು? ಧ್ರುವ ಕಾಲಕೇಯನನ್ನ ಸೋಲಿಸಿ ಅಂಬಾಲಿಕೆಯ ಅಹಂಕಾರ ಮುರಿತಾನ? ಅವನ ಮೂರು ನಿಗೂಢ ಷರತ್ತು ಏನು? ಅದನ್ನ ಧ್ರುವ ಈಡೇರಿಸ್ತಾನ? ಧ್ರುವ ಕಳ್ಕೊಂಡಿರೋ ತನ್ನ ಶಕ್ತಿ ಮತ್ತೆ ಪಡಿತಾನ? ಶಕ್ತಿ ಇಲ್ದಿರೋ ಧ್ರುವನ ಜೊತೆ ಶಕ್ತಿವಂತೆ ಅಂಬಾಲಿಕೆಯ ಮದುವೆ ನಿಶ್ಚಯವಾಗಿದ್ದಾದ್ರೂ ಯಾಕೆ? ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ yodha.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.